ಪ್ರಿಯ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್. ರಾಮದುರ್ಗ ನಗರದಲ್ಲಿ ಇಂದು ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿ ನಡೆಯಿತು. ಈ ವಿಚಾರಗೋಷ್ಠಿಯ ವಿಶೇಷತೆ ಇಷ್ಟೇ, ಮಕ್ಕಳ ಶಿಕ್ಷಣದಲ್ಲಿ ನೈತಿಕತೆಯಲ್ಲಿ ಹೆತ್ತವರ ಪಾತ್ರ. ಈ ಕಾರ್ಯಕ್ರಮವು ಪಟ್ಟಣದ ಶ್ರೀ ಸರಸ್ವತಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ BC trust ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೆದಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಗೀತಾ ಬೆಳಗಲಿ, ಸಮುದಾಯ ಸಂಘಟನಾ ಅಧಿಕಾರಿಗಳು, ಪುರಸಭೆ ರಾಮದುರ್ಗ ಇವರು ವಹಿಸಿದ್ದು, ಉದ್ಘಾಟಕರಾಗಿ ಸ್ಥಳೀಯ ಶಾಸಕ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ವಹಿಸಿದ್ದರು. ಹಾಗೆ ಮುಖ್ಯ ಅತಿಥಿಗಳಾಗಿ ವಸಂತ್ ಸಾಲಿಯಾನ, IR Pattan Shetty ಇನ್ನೂ ಮುಂತಾದ ಗಣ್ಯರು ವೇದಿಕೆಯನ್ನು ಹಂಚಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಅಶೋಕ್ ಪಟ್ಟಣ್ ಮಾತನಾಡಿ, ಕೇವಲ ನಮ್ಮ ಶಕ್ತಿ ಯೋಜನೆಗಳು ಮಹಿಳೆಯರಿಗೆ ತಲುಪುವುದು ಅಷ್ಟೇ ಅಲ್ಲ, ಈ ನಮ್ಮ ಶಕ್ತಿ ಯೋಜನೆಗಳಿಗೆ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶಂಸೆಯನ್ನು ನೀಡಿ ಅವರಿಗೂ ಕೂಡ ಪ್ರಶಂಸಾ ಪತ್ರವನ್ನು ನೀಡಿದ್ದರು ಎಂದು ಹೇಳಿದರು. ನಂತರ ವಸಂತ್ ಸಾಲಿಯಾನ ಮಾತನಾಡಿ, ಈ ಧರ್ಮಸ್ಥಳ ಕ್ಷೇತ್ರ ಸುಮಾರು 75,000 ಜನ ವಯೋವೃದ್ಧರಿಗೆ ಮಾಶಾಸನವನ್ನು ನೀಡುತ್ತಿದೆ ಎಂದು ಇನ್ನೂ ಅನೇಕ ವಿಷಯಗಳನ್ನು ನಮ್ಮ ಈ ವಿಚಾರಗೋಷ್ಠಿಯಲ್ಲಿ ಹಂಚಿಕೊಂಡರು. ಹಾಗೂ ಮುಂತಾದ ಅತಿಥಿಗಳು ಎಲ್ಲ ಗಣ್ಯಮಾನ್ಯರು ಸೇರಿ ಧರ್ಮಸ್ಥಳ ಯೋಜನೆಗಳ ಒಂದು ಪ್ರಶಂಸೆ ಮಾಡಿದರು.
ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಡೀತಕ್ಕಂಥ ಈ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ವಸಂತ ಸಾಲ್ಯಾನ್ ಅವರೇ, ಶ್ರೀಮತಿ ಗೀತಾ ಬೆಳಗಲಿ ಅವರೇ, ಸಂಗೀತಾ ಕುರೇರ್ ಮೇಡಮ್ ಅವರೇ, ಅಶೋಕ್ ಕುಲಗೋಡ್ ಅವರೇ, ಜ್ಯೋತಿ ಮೇಡಮ್ ಅವರೇ, ಇನ್ನೊಬ್ಬರು ಮಾಚಕ್ನೂರ್ ಮೇಡಮ್ ಅವರೇ, ಆಲ್ರೆಡಿ ನಾನು ಕೇಳಿದ್, ನಾನು ಇಲ್ಲಿ ಕುಲಗೋಡ್ ಅವ್ರಿಗೆ ಕೇಳಿದ್ನ ಏನಂತಂತ, ಇಲ್ಲಿ ಬಂದವರೆಲ್ಲ ಏನು ಸುಮ್ಮ ಕಾರ್ಯಕ್ರಮ ಕರೆದಿರೋ ಏನು ಇವರೆಲ್ಲ ಆಲ್ರೆಡಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಸದಸ್ಯರು ಯಾರು ಇವ್ರು ಇಟ್ಟು ಚಂದ ಕೂತಾರಲ್ಲ ಅಂತ ಕೇಳಿದ್ ನಾನು. ಯಾಕಂದ್ರೆ ನಮ್ಮ ಮಂದಿನ ಕರ್ಕೊಂಬಂದ್ರ ಅಷ್ಟು ಚಂದ ಕುಂಡ್ರಪ್ಪ ಕೇಳ್ರಿ ಅವ್ರು. ಗೊತ್ತೈತಿಲ್ಲ ನಿಮ್ಗೆ? ನಿಮ್ಗೆ ಏನಾಗೈತೆ ಅಂದ್ರೆ ನೀವು ಆಲ್ರೆಡಿ ಈ ಧರ್ಮಸ್ಥಳದ ಸಂಘದ ಕೆಳಗಡೆ ಸದಸ್ಯರಾಗಿದ್ದುಕೊಂಡು ನೀವು ಕೆಲಸ ಮಾಡ್ತಾ ಇರುವುದರಿಂದ ನಿಮ್ಮಲ್ಲಿ ಆಲ್ರೆಡಿ ಶಿಸ್ತು ಅನ್ನೋದು ಬಂದ್ಬಿಟ್ಟೈತಿ. ಈಗ ಅದ ನಮ್ಮ ಹಳ್ಳಿಯಾಗಿನ ಅಕ್ಕಂದರಿಗೆ ಕರೆದ್ರ ಅವರು ಬಂದ ಇಟ್ಟು ತಾಳಿಗೆ ಒಂದು ನಮೂನಿ ಇದೆ, ನಮ್ಮದು ಸಂಡೆ ಬಜಾರ್ ಆಗಿರ್ತೈತಿ. ಈಗ ಬೇರೆ ಏನೂ ಅಲ್ಲ, ಶಿಸ್ತಂದ್ರ ಒಂದು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ. ಇದನ್ನು ಹೊರತುಪಡಿಸಿ ಅತಿ ಹೆಚ್ಚಿನ ನಾನು ಸಾಕಷ್ಟು ಆಲ್ರೆಡಿ ಒಂದು 3-4 ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಿ, ನಾನು ಅಟೆಂಡ್ ಮಾಡಿದಾಗ ಇಲ್ಲಿ ನೋಡಿದ್ದೇನಂದ್ರೆ ಅತಿ ಹೈ ಸ್ಟ್ಯಾಂಡರ್ಡ್ ಡಿಸಿಪ್ಲಿನನ್ನು ತಾವು ಮೇಂಟೈನ್ ಮಾಡಿರ್ತೀರಿ. ನಿಮ್ಮ ಮಾತಾಯ್ತ, ನಿಮ್ಮ ಪ್ರತಿಯೊಂದು ಮೂಮೆಂಟ್ ಕೂಡ ಅಷ್ಟೊಂದು ಶಿಸ್ತುಬದ್ಧವಾಗಿರ್ತೈತಿ. ಇದು ಒಂದು ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದ ಕೂಡ ಇದ್ರು ಇರ್ಬೋದು ಇದ್ರೊಳಗೆ. ನಾನು ಇವತ್ತಿನ ದಿನ ಇದು ಮಹಿಳಾ ವಿಚಾರಗೋಷ್ಠಿ ಅಂತೇಳಿ ಕಾರ್ಯಕ್ರಮ ಮಾಡಿದ್ರೆ ನನಗೆ ನಾ ವಿಚಾರಗೋಷ್ಠಿ ಒಳಗಡೆ ನಾ ಏನು ಅಂತ ಏನು ದೊಡ್ಡ ಸಾಹಿತ್ಯನೂ ಅಲ್ಲ, ಕವಿನೂ ಅಲ್ಲ, ಪ್ರೊಫೆಸರ್ನೂ ಅಲ್ಲ, ನಾ ಏನು ಮಾತಾಡೋ ಅಂತ ನಾನು ಅಂದೆ. ಇಲ್ಲಿ ಸರ ಬಂದಿರಿ ಅಂದ್ರೆ ನೀವು ಒಂದಿಷ್ಟು ಮಾತಾಡ್ರಿ ಅಂತಂದ್ರೆ ನಾನೇನ ತಮಗೆ ಆಲ್ರೆಡಿ ಈ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಅಡಿ ಒಳಗಡೆ ಮದ್ಯವರ್ಜನ ಶಿಬಿರವನ್ನು ಮಾಡ್ತಾರೆ ನಿಮ್ಮಲ್ಲಿ. ಸಾಕಷ್ಟು ನೀವು ಇಲ್ಲಿ ಕುಂತವ್ರ ಒಳಗಡೆನೂ ಒಂದಿಷ್ಟು ನಿಮ್ಮ ಹಸ್ಬೆಂಡ್ಗಳು ಎಣ್ಣೆ ಹೊಡೆಯವ್ರು ಇದ್ದೇ ಇರ್ತಾರೆ. ಇಲ್ಲಾರ್ದ ಇಲ್ಲ ಅಂತ ಏನು ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ನೀವು ಭಾಳ ಚಲೋ ಆಗಿರ್ಬೋದು ಕರೆ, ಗಂಡ್ರ ಇನ್ನ ಆಟ ನಿಮ್ಮಟ ಸುಧಾರಿಸಿರಂಗಿಲ್ಲ ಅವರು. ಅವರಲ್ಲಿ ಇನ್ನೂ ಒಂದಿಟ್ಟು ಪರ್ಸೆಂಟೇಜ್ ಕಡಿಮೆ ಇರ್ತೈತಿ. ಎಲ್ಲ ನೀವೆಲ್ಲ ಕೇವಲ ಬರೀ ಸಿಟಿಯಿಂದ ಬಂದವ್ರು ಅಷ್ಟೇ ಅಲ್ಲ, ಎಲ್ಲ ಹಳ್ಳಿಗಳಿಂದನೂ ಕೂಡ ಬಂದವ್ರು ಇರ್ತೀರಿ. ಭಾಳ ಅಂದ್ರೆ ಭಾಳ ನಾನು ಕೆಲವು ಕಡೆ ನಮ್ಮ ಆಫೀಸರ್ ಜೊತೆ ಸಹಿತ ನಾನು ಕುಂತಾಗ ಮಾತಾಡಿ ಹೇಳಿ ನಾನು ಏನಂತಂದ್ರ, ಇವೆಲ್ಲ ಕೆಲಸಗಳ ಸರ್ಕಾರಿ ಅಧಿಕಾರಿಗಳಾದ ನಾವು ಕೈ ಕಟ್ಟಿ ಮಾಡಕ್ ನಿಂತ್ರು ನಾವು ಇದ್ರೊಳಗೆ ಫೇಲ್ ಆಗ್ತೀವಿ ಒಂದೊಂದ್ ಸಾರಿ. ಏ ಇಲ್ಲಪ್ಪ, ಈ ಊರೊಳಗಡೆ ಎಷ್ಟು ಮಂದಿ ಕುಡುಕರದಾರ, ಕುಡಿಯೋರನ್ನ ಬಿಡಿಸಿ ಬಿಡೋಣ ಅಂತ ಏನಾರೇ ನಾನು ತಾಲೂಕಿನ CPI ಆಗಿ ನಾನು ಡಿಸೈಡ್ ಮಾಡಿದ್ರು ಎಲ್ಲೋ ಒಂದು 50% ನಾನು ಫೇಲ್ ಹಾಕಿನಿ ಆ ಕೆಲಸದೊಳಗೆ. ಇನ್ನುಳಿದ ಎಲ್ಲ ಕೆಲಸದೊಳಗೆ ಸಕ್ಸಸ್ ಆಗ್ತೀವಿ ನಾವು. ಕುಡಿಯೋರನ್ನ ಬಿಡಿಸೋದ್ರೊಳಗಡೆ ನಾವು ಸಕ್ಸಸ್ ಆಗೋದು ಬಹಳ ಕಷ್ಟ ಐತಿ. ಆದ್ರೆ ಅಂಥದ್ರೊಳಗಡೆ ಈ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆಯಿಂದ ಸಾಕಷ್ಟು ಪ್ರಮುಖ ಹಳ್ಳಿಗಳಲ್ಲೆಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಮಾಡಿ ಬಹಳ ಜನ ಇವತ್ತಿನ ದಿನ ಸೆರೆ ಕುಡಿಯೋದ ಬಿಟ್ಟಿದ್ದನ್ನು ನೋಡ್ತೀನಿ ನಾನು. ಆದ್ರೆ ಸ್ಪೆಷಲಿ ಈ ಯೋಜನೆ ಏನೈತ್ಲ, ಈ ನಮ್ಮ ರಾಮದುರ್ಗ ತಾಲೂಕಿಗಂತೂ ಕಂಪಲ್ಸರಿ ಬೇಕಿದು. ಯಾಕಂದ್ರೆ ನನ್ನ ಸರ್ವಿಸ್ನೊಳಗೆ ನಾ ಒಂದು 5 ಡಿಸ್ಟಿಕ್ನಾಗ ಕೆಲಸ ಮಾಡಿ ಬಂದೀನಿ. ಬಟ್ ಅತಿ ಹೆಚ್ಚು ಕುಡ್ಕರ್ ನೋಡಿದ್ದೆ ನಾ ಇಲ್ಲೇ ರಾಮದುರ್ಗ ತಾಲೂಕಿನಾಗ. ಅದಕ್ಕೆ ಇಂಥ ಯೋಜನೆಯಿಂದ ಅದನ್ನೊಂದು ಕೆಲಸ ಮಾಡ್ತಾ ಇದ್ದೀರಿ, ನಿಮಗ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂತ ಹೇಳಿದ್ರೆ ಸರ್ಕಾರಗಳು ಸಾಕಷ್ಟು ಯೋಜನೆಗಳನ್ನು ತರ್ಬೋದು, ಬಟ್ ಅವು ಎಲ್ಲ ಪೋಲಾಗಿ ಹೋಗೋದು ಎಲ್ಲಿ ಅಂದ್ರೆ ಇಲ್ಲೇ.
ಅಂಥದನ್ನ ಸ್ಟಾಪ್ ಮಾಡಕ್ ತಾವು ಏನ್ ಪ್ರಯತ್ನ ಮಾಡ್ತಾ ಇದ್ರಿ, ಇದೊಂದು ಒಳ್ಳೆ ಬೆಳವಣಿಗೆ ಇದೆ. ಸಾಕಷ್ಟು ಜನ ಆಲ್ರೆಡಿ ನಾನು ನಿಮ್ದೊಂದು ಸುನ್ನಾಳದೊಳಗಡೆ ಮಧ್ಯವರ್ಜನ ಶಿಬಿರಕ್ಕೆ ಅಟೆಂಡ್ ಮಾಡಿದಾಗ ಒಂದಿಷ್ಟು ಜನ ಮಾತಾಡಿದ್ರ. ಅವ್ರು ಮಾತಾಡೋ ಮಾತುಗಳನ್ನು ಕೇಳಿದ್ರೆ ನನಗೆ ಬಹಳ ಒಂಥರ ಅನಿಸ್ತು. ನನಗೆ ಎಷ್ಟೋ ಅವರೆಲ್ಲ ಕೆಟ್ಟ ಕೆಟ್ಟದಾಗಿದ್ದವರೆಲ್ಲ ಇವತ್ತು ನಾವು ನಮ್ದು ಹ್ಯಾಬಿಟ್ ಬಿಟ್ಟು ನಾನೊಂದು ಇಂಥ ಉದ್ಯೋಗ ಮಾಡ್ತೀನಿ ಸರ್, ನಾನು ಡ್ರೈವಿಂಗ್ ಮಾಡತ್ತೀನಿ, ನಾನೊಬ್ಬ ಕೆಲವರು ಮೇಷ್ಟ್ರು ಇದ್ದವ್ರು ಸಹಿತ ಬಂದಿರಿ, ನಿಮಗೆ ಆಶ್ಚರ್ಯ ಅನಿಸ್ತೈತೆ ಅದು. ಆಲ್ರೆಡಿ ಪ್ರೈಮರಿ ಸ್ಕೂಲ್ನಾಗ ಟೀಚರ್ ಇದ್ರು ಅವ್ರ. ಟೀಚರ್ ಇದ್ಕೊಂಡು ಅವನಿಗೆ ಒಬ್ಬ ಶಿಕ್ಷಕನಾಗಿನ ಕುಡಿಯೋದನ್ನು ಬಿಡಕ್ಕಾಗಿರ್ಲಿಲ್ಲ ಅವರಿಗೆ. ಅಂಥವ್ರನ್ನು ಕರೆಸಿಕೇಸಿ ಇವರ ಬಿಡಿಸಿದ ಉದಾಹರಣೆಗಳಿದಾವ. ಈ ಒಂದು ಧರ್ಮಸ್ಥಳದವರು ಮಾಡದೇ ಇರೋ ಕೆಲಸಗಳೇ ಇಲ್ಲ. ಸ್ಪೆಷಲಿ ನಾನಂತೂ ನೋಡಿದಂಗ ಈ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳಲ್ಲಿ ನನಗೆಲ್ಲೋ ಅನಿಸ್ತತಿ, ಇಲ್ಲಿ ಇದಟ್ಟು ಸಂಪೂರ್ಣ ಕಾರ್ಯಕ್ರಮನ ಮಹಿಳಾಮುಖಿ ಐತೆ ಅಂತ ನನಗೆ ಅನಿಸ್ತದೆ. ಯಾಕಂತಂದ್ರೆ ನಾ ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗಿನಿ ಅಲ್ಲಿ ಒಬ್ರು ಗಂಡಸರನ್ನೇ ನೋಡಿಲ್ಲ ನಾನು. ಒಂದು ಓಪನಿಂಗ್ ಹೋಗ ಇವರ ಅಕ್ಕಂದ್ರೆ ಇರ್ತಾರೆ, ಇಂಥದ್ದೊಂದು ಕಾರ್ಯಕ್ರಮ ಮಾಡ ಇಲ್ಲಿ ಅಕ್ಕಂದ್ರೆ ಇರ್ತಾರೆ. ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಅವ್ರು ಏನ್ರ ಕಾರ್ಯಕ್ರಮ ಇಟ್ಟಿರ್ತಾರ ಅಂದ್ರೆ ಅಲ್ಲಿ ಡೆಫಿನೆಟ್ ತಿಳ್ಕೊಂಡ್ಬಿಡ್ಬೇಕು ಏನಂತೇಳಿ, ಪಕ್ಕ ಇದು ಹೆಣ್ಮಕ್ಳದ ಕಾರ್ಯಕ್ರಮ ಅಂತ. ಅದ್ರೊಳಗಡೆ ಮೊದಲು 33 ಇತ್ತು, ಈಗಂತೂ 50-50 ಐತಿ. ಇನ್ನೇನ್ ಮುಂದೆ ನೋಡ್ಬೇಕು, ಆ ಮುಂದೆ ಸ್ಟೇಜ್ ಮೇಲೆ ಒಬ್ರು ಇಬ್ರು ಉಳಿತಾರ ಗೊತ್ತಿಲ್ಲ. ಆಲ್ರೆಡಿ ಅರ್ಧ ಸೇರ್ ಮಾಡ್ಯಾರ ಇವ್ರು. ಈಗ ಒಳ್ಳೆ ಬೆಳವಣಿಗೆ ಇದೆ, ಇದ್ರ ಅವಶ್ಯಕತೆ ಭಾಳ ಐತಿ, ಗೊತ್ತಿರಲಿ ನಿಮಗ. ಕೇಂದ್ರ ಸರ್ಕಾರ ಐತೆ, ರಾಜ್ಯ ಸರ್ಕಾರ ಆ ನಿಟ್ಟಿನಲ್ಲಿ ವಿಚಾರ ಮಾಡಿ ಸಾಕಷ್ಟು 50% ರಿಸರ್ವೇಶನ್ ಕೊಡಕ್ ಬಹಳ ಪ್ರಯತ್ನ ಮಾಡತ್ತಾರೆ. ಮುಂಬರುವ ದಿನಗಳಲ್ಲಿ ಸಿಕ್ಕರು ಸಿಗ್ಬೋದು. ಬಟ್ ಒಳ್ಳೆ ಬೆಳವಣಿಗೆ. ಯಾಕಂತಂದ್ರ ತಾವೆಲ್ಲ ಹೆಣ್ಮಕ್ಳಿದ್ದವ್ರು ಜಾಣರಾದ್ರಿ, ಆಮೇಲೆ ನೀವೆಲ್ಲ ಒಳ್ಳೊಳ್ಳೆ ಎಜುಕೇಶನ್ ಪಡ್ಕೊಂಡು ಅಧಿಕಾರಿಗಳಾದ್ರಿ, ಇಲ್ಲಾಂದ್ರೆ ಉದ್ಯೋಗದಾರರಾದ್ರಿ ಅಂದ್ರೆ ಸಮಾಜ ಈಗ ಈ ಸದ್ಯ ಇದ್ದಿದ್ರಕ್ಕಿಂತ ಇನ್ನ ಹೆಚ್ಚಿಗೆ ಬೆಳವಣಿಗೆ ಆಗ್ಲಕ್ಕ ಅವಕಾಶ ಐತಿ. ನಾನು ಇನ್ನೊಂದು ಯಾವ್ದಾರ ಕಾರ್ಯಕ್ರಮ ಇದ್ದಾಗ ಬಂದು ಮತ್ತೆ ತಮ್ಮ ಜೊತೆ ಇನ್ನಷ್ಟು ನನ್ನ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಂತೀನಿ. ನಾನು ನಂದು ಅರ್ಜೆಂಟ್ ಕೆಲಸ ಐತಿ, ಹೋಗ್ಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಡ್ತೀರಿ ಅಂತ.
ಮಾಡ್ತಾ ಇದ್ದಾರೆ ಅಂತ ಕೇಳಿದೆ ಸಾಲದಾರರಿಗೆ. ಅವರು ರಾಜ್ಯದ ತುಂಬ ಮಾಡ್ತಾ ಇದ್ದಾರೆ ಅಂತ ಎಷ್ಟು 400 ಕೋಟಿ ರೂಪಾಯಿ ಹತ್ತತ್ರ ಬರೀ ಸ್ವಾಗತ ಇದು ಮಾಡ್ತೀನಿ ಅಂತಂದ್ರು ಗೊತ್ತಾಯ್ತು. ಒಂದು ವರ್ಷಕ್ಕೆ ಬಹಳ ಸಂತೋಷ ಆಯಿತು. ಬೇಕಾದಷ್ಟು ಜನ ಬಹಳ ದುಡ್ಡು ಮಾಡ್ತಾ ಇರ್ತಾರೆ, ಆದರೆ ಯಾರಿಗೂ ಬಡವ್ರಿಗೆ ಸಹಾಯ ಮಾಡಿ ಒಂದು ಒಳ್ಳೆತನ ಆಗಿರಲಿಲ್ಲ. ಆದರೆ ಧರ್ಮಸ್ಥಳದ ಹೆಗಡೆಯವರು ಒಂದು ದೇವರಿದ್ದಂಗೆನೆ ಅವರು, ಆ್ಯಕ್ಚುಲಿ ಎಲ್ಲ ಬಡವ್ರಿಗೆ ದೇವರಿದ್ದಂಗೆನೆ ಅವರು ಕೂಡ ನಮ್ಮ ಸರ್ಕಾರದ ಯೋಜನೆಗಳಾದ ನಮ್ಮ ಸಿದ್ದರಾಮಯ್ಯವ್ರದ್ದು ಅನ್ನಭಾಗ್ಯ, ಸ್ತ್ರೀ ಶಕ್ತಿ ಬಗ್ಗೆ ಎಲ್ಲ ಹೊಗಳಿದ್ದಾರೆ. ಕರೋನಾ ಟೈಮ್ನಾಗೆ ಸಿದ್ದರಾಮಯ್ಯ ಅವ್ರದ್ದು ಅನ್ನಭಾಗ್ಯ ಕಾರ್ಯಕ್ರಮ ಇಲ್ಲದಿದ್ರೆ ನೂರಾರು ಜನ, ಸಾವಿರಾರು ಜನ ಬಡವರು ಸಾಯ್ಬೇಕಾದ ಪರಿಸ್ಥಿತಿ ಇತ್ತು. ಸಿದ್ದರಾಮಯ್ಯ ಅವರಿಗೆ ಅದ್ರ ಧನ್ಯವಾದಗಳು ಅಂತ ಹೇಳಿ ಧರ್ಮಸ್ಥಳ ಹೆಗಡೆಯವರು ಓಪನ್ ಆಗಿ ಹೇಳಿದ್ದಾರೆ. ಆದ್ದರಿಂದ ನಾವು ಕೂಡ ನಮ್ಮ ಸರ್ಕಾರದ ಇವತ್ತಿನ ದಿನ ಅನ್ನಭಾಗ್ಯದ ಜೊತೆಗೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ, ಯುವ ನಿಧಿ ಕೂಡ ನಾವೆಲ್ಲ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಮಾಡಿದ್ವಿ.
ತಮಗೆ ನಮ್ಮ ಪಕ್ಷ ಯಾವಾಗಲೂ ಹೆಣ್ಮಕ್ಳ ಪರವಾಗಿ ಇರ್ತದೆ. ನಾವು ಶಾಸಕರಾಗೋದಕ್ಕಿಂತ ಮೊದಲು ಚುನಾವಣೆ ಭಾಷಣ ಹೇಳ್ತಾ ಇದೆ, ಪಾಪ ಹೆಣ್ಮಕ್ಳಿಗೆ ಭಾಳ ತೊಂದರೆ ಆಗ್ತದೆ, ಗಂಡು ಮಕ್ಕಳು ಏನಾಗ್ತದೆ, ಧರ್ಮಸ್ಥಳ ಹೆಗಡೆಯವ್ರು ಇವರು ಅವಾಗವಾಗ ಕುಡಿದಿರೋದು ಒಂದು ಇದು ಮಾಡ್ತಾ ಇರ್ತಾರೆ, ಕ್ಯಾಂಪ್ ಮಾಡ್ತಾ ಇರ್ತಾರೆ. ಕುಡಿದು ಕುಡಿದು ಎಲ್ಲ ಗಂಡು ಮಕ್ಕಳು ಈಗ ಏನಾಗಿದೆ, ಸಮಾಜ ಭಾಳ ಕೆಟ್ಟಿದೆ. ಎಲ್ಲ ಊರಾಗೂ ಕೂಡ ಕುಡುಕರೇ ಜಾಸ್ತಿ ಆಗ್ಬಿಟ್ಟಾರೆ. ನೀವೇನು ಹೆಣ್ಮಕ್ಳು ಏನು ಹೇಳಿದ್ರು ಅವ್ರು ಕೇಳೋದಿಲ್ಲ, ಕುಡ್ದೇ ಕುಡಿತಾರೆ. ಕುಡಿದು ಸತ್ತು ನಿಮ್ಗೆ ಅನಾಥ ಮಾಡಿ ಹೋಗ್ತಾರೆ. ನಾನು ಎಷ್ಟೋ ಕಡೆ ಹೇಳಿದ್ದೀನಿ, ನೀವು ದಯವಿಟ್ಟು ಕುಡಿಬೇಡ್ರಪ್ಪ, ಕುಡಿದು ನೀವು ಸತ್ರು ನಿಮ್ಮ ಹೆಂಡತಿ ಮಕ್ಕಳು ಅನಾಥ ಮಾಡಿ ಹೋಗ್ತೀರಿ. ಆಮೇಲೆ ಪಾಪ ಅವ್ರೆಲ್ಲ ಹೋಗಿ ಮನೆ ಮುಸ್ರಿ ಗಿಸ್ರಿ ತಿಕ್ಕಿ ಜೀವನ ಮಾಡ್ಬೇಕಾದ ಮಕ್ಳು ಸಾಕಾಗುತ್ತೆ. ಕೈ ಮುಗಿತೀನಿ ಕುಡಿಬೇಡ ಅಂದ್ರು ಕೇಳಲ್ಲ ಜನ. ಆಮೇಲೆ ನನ್ನ ಸ್ನೇಹಿತರು ನಮಗೆ ಹೇಳೋದು, ಸರ್ ಕುಡಿಬೇಡ ಅಂತ ಹೇಳಕ್ಕೆ ಹೋಗ್ಬಿಡಿ ಅಂತ. ಯಾಕಂದ್ರೆ ಅವರು ಕುಡ್ಕರೆ ನಮ್ಮ ಜೊತೆ ಇರೋರು ಭಾಳ ಜನ. ನಾನು ನೋಡಪ್ಪ ಹೇಳೋದು ಹೇಳ್ತೀನಿ, ನೀವು ಬಿಡ್ತೀರೋ ಬಿಡೋದು ನಮ್ಮ ಇಚ್ಛೆ ಅಂಥೇಳಿ ನಮ್ಮ ರಂಗನಗೌಡರೆಲ್ಲ ಕುಡಿಯೋದು ಬಿಟ್ಬಿಟ್ಟಾರೆ. ಭಾಳ ಸಣ್ಣ ವಯಸ್ಸಿನಾಗೆಲ್ಲ ಕುಡ್ದಿದ್ರು ಅಂತ ಹೇಳ್ತಾ ಇದ್ರು. ಈಗಂತೂ ಪಾಪ ಎಲ್ಲ ಕುಡಿಯೋದು ಬಿಟ್ಟಿದ್ದಾರೆ. ನಾನು ಬೆಂಗಳೂರಾಗಿದ್ದಾಗ ಕುಡಿಯೋ ಚಟ ಏನಂದ್ರೆ ಅದೊಂಥರ ಚಟ, ಕಾಫಿ ಟೀ ಕುಡ್ದಂಗೆ. ಮೊದಲು ಅದು ರೂಢಿ ಮಾಡ್ಕೊಂಡ್ಬಿಟ್ರೆ ಬಿಡೋಕ್ಕಾಗಲ್ಲ ಅವರು. ಆದ್ರಿಂದ ಕುಡಿಯೋದ್ರಿಂದ ಏನೋ ಶಕ್ತಿ ಬರಂಗಿದ್ರೆ ಕುಡಿಬೇಕಪ್ಪ, ನಮ್ಮನ್ನ ನಿಶಕ್ತಿ ಮಾಡಿ ನಮ್ಮನ್ನು ಹಾಳು ಮಾಡ್ತದೆ ಅಂತ ಕೇಳೋದೇ ಇಲ್ಲ ಜನ. ಅದೇ ಈ ಜನ ನಾನು ಭಾಷಣ ಮಾಡ್ತಾರೆ, ಅವ್ರು ಕೇಳಿಸ್ತಾ ಇದ್ರೆ, ಏ ಮಗ ಇವನೇ ನಮ್ಮ ರೊಕ್ಕ ಕುಡಿತೀವಿ ಮಗ ಇವನೇ ಯಾರು ಹೇಳಕ್ಕೆ ಅಂತ. ಏನ್ ಮಾಡಿದ್ರೆ ಹಂಗೆ ಜನ, ಸಮಾಜ ಬಹಳ ಕೆಟ್ಟೋಗಿದೆ. ನೀವೇನ್ ಮಾಡೋ ಆದಷ್ಟು ನೀವು ಸ್ವಲ್ಪ ಒಂದು 50% ನಿಮ್ ಗಂಡಂದ್ರಿಗೆ ಕಂಟ್ರೋಲ್ ಮಾಡ್ಬೋದು ಅಷ್ಟೇ. 50%ಕ್ಕಿಂತ ಮೇಲ್ಕೊಂಡ್ರೆ ನಿಮ್ಮ ಮೇಲೆ ಹಲ್ಲೆ ಮಾಡಕ್ ಶುರು ಮಾಡ್ತಾರೆ, ದೊಡ್ಡ ಗಲಾಟೆ ಆಗ್ತದೆ. ಸೂಕ್ಷ್ಮವಾಗಿ ಹೇಳೋದು ಹೇಳ್ರಿ, ಕೇಳಿದ್ರೆ ಕೇಳಿ, ಇಲ್ಲ ನಿಮ್ಮ ಮನೆ ಬರುತ್ತೆ, ಸುಮ್ಮನೆ ಇರ್ಬೇಕಾದ ಪರಿಸ್ಥಿತಿ ಇವತ್ತಿನ ನಿರ್ಮಾಣ ಆಗಿದೆ. ಆದ್ರಿಂದ ನಾನು ಕೂಡ ಈಗ ಆದಷ್ಟು ನಾವೆಲ್ಲ ಜಾಗ ನೋಡಿದೀವಿ, ಕೆಲವೆಲ್ಲ ಅಲ್ಲಲ್ಲಲ್ಲೇ. ನಿನ್ನೆ ಮೊನ್ನೆ ನಾನು ದಿಲ್ಲಿಗೆ ಹೋದಾಗ ನಾವು ಸಂತೋಷ್ ಲಾಡ್ ಲೇಬರ್ ಮಿನಿಸ್ಟರ್ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಕೆಲವೆಲ್ಲನೂ ಹೆಣ್ಮಕ್ಳಿಗೆ ಸ್ವಲ್ಪ ಫ್ಯಾಕ್ಟ್ರಿ ಗಿಕ್ಟ್ರಿ ಹಾಕೊಟ್ರೆ ಒಳ್ಳೇದಾಗ್ತದೆ ಅಂತ ಹೇಳಿ ನಾನು ರಾಮದುರ್ಗದಾಗ ಫಸ್ಟ್ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೆ. ಅವ್ರು ಹೇಳೋದು ಸಣ್ಣ ಪ್ರಮಾಣ ಆದ್ರೂ ಸರಿ ಒಂದು 500 ಜನಕ್ಕೆ ಕೆಲಸ ಕೊಡೋದು, ಒಂದು ZP ಲೆವೆಲ್ಗೆ ಒಂದು ಸಣ್ಣ ಸಣ್ಣದು ಇದು ಹಾಕಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಹಾಕಿ ಅಂತ ಹೇಳಿದ್ರು. ಆಯ್ತು ಅಂತ ಒಪ್ಕೊಂಡೆಲ್ಲ ಎಲ್ಲ ರೆಡಿ ಮಾಡಿದೆ. ಇನ್ನೊಂದು 6 ತಿಂಗಳಾಗ್ಲಿ ಇನ್ನೊಂದು ವರ್ಷದೊಳಗೆ ಒಂದೊಂದು ಜಿಲ್ಲಾ, ಒಂದು ರಾಮದುರ್ಗಕ್ಕೆ ಫಸ್ಟ್ ಒಂದು ವರ್ಷ ಆಗೋದ್ರಾಗೆ ಒಂದು ರಾಮದುರ್ಗದಾಗ ಮಾತ್ರ ಒಂದು ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟ್ರಿ ಸುಮಾರು 1000ರಿಂದ 2000 ಜನಕ್ಕೆ ಆಗುವಂಥದ್ದು ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡ್ತೀವಿ. ಆಮೇಲೆ ಜಿಲ್ಲಾ ಪಂಚಾಯತಿ ಲೆವೆಲ್ಗೆ ಒಂದೊಂದು ಜಿಲ್ಲಾ ಪಂಚಾಯತ್ ಸಣ್ಣ ಸಣ್ಣದು ಒಂದು ಯೂನಿಟ್ ಸ್ಟಾರ್ಟ್ ಮಾಡಿದ್ರೆ ಪಾಪ ನಿಮಗೆಲ್ಲ ಸ್ವಲ್ಪ ಸಂಪಾದನೆ ಮಾಡೋಕೆ ಅನುಕೂಲ ಆಗುತ್ತೆ. ನಿಮ್ಮ ಸಂಪಾದನೆ ಈಗ ಎಂಥ ಪರಿಸ್ಥಿತಿ ಇತ್ತು, ನೀವು ಗಂಡಂದ್ರೆ ಕೇಳ್ತಾರೆ ರೊಕ್ಕ ಕೊಡ್ರಿ, ರೇಷನ್ ಕೊಡ್ರಿ, ಅದಕ್ಕೆ ಕೊಡ್ರಿ ಅಂತ. ಈಗ ನಾವು ಸಿದ್ದರಾಮಯ್ಯ ನಮ್ಮ ಸರ್ಕಾರ ನಿಮಗೆ 2000 ಕೊಡಕ್ ಮಾಡ್ಬಿಟ್ಟು ಈಗ ನಿಮ್ಮ ಹತ್ರ ಭಿಕ್ಷೆ ಪಡ್ಬೇಕು ಅವ್ರಿಗೆ, ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಬಿಟ್ವಿ. ಆಮೇಲೆ ಈ ಬಸ್ಸಿನಂತೂ ಫ್ರೀ ಮಾಡಿದ್ವಿ. ಫ್ರೀ ಮಾಡಿದ್ರೆ ಒಂದು ರೀತಿ ನಿಮ್ಗೆಲ್ಲ ಒಳ್ಳೇದು ಮಾಡಿದೀವಿ ನಾವು. ಆದ್ರೆ ಕೆಲವು ಇಲ್ಲ ಹೆಣ್ಮಕ್ಳು ಸಿಟ್ಟಿನ ಸ್ವಭಾವ ಎಲ್ಲರೂ ಒಂದು 5 ಬೇರೆ ಒಂದೇ ಕಡೆ ಇರಲ್ವಲ್ಲ. ಈ ಮನೆಯವ್ರಿಗೆ ಯಜಮಾನ್ರಿಗೆ ಹೇಳ್ದೆ ಕೇಳ್ದೆ ಅವ್ರ ತವ್ರ ಮನೆಗೆ ಹೋಗ್ಬಿಡೋದು, ಗೆಳತಿಯರ ಮನೆಗೆ ಹೋಗ್ಬಿಡೋದು ಮಾಡ್ತಾರೆ. ಅವ್ರು ಬಹಳ ಜನ ನಮ್ಗೆ ಫೋನ್ ಮಾಡ್ತೀವಿ, ಏನ್ ಸರ್ ನೀವು ಆರಾಮ ನಮ್ಮ ಮನೆಗೆ ಬಿದ್ದಿರ್ತಾ ಇದ್ರು, ಈ ಫ್ರೀ ಬಸ್ ಮಾಡಿ ಮನೇಲಿ ಬಿಟ್ಟಾರ ಸರ್ ಅಂತ ಹೇಳ್ತಾರೆ.
ಆದ್ರಿಂದ ತಾವೆಲ್ಲ ಏನೇ ಜಗಳಾಡಿ ಮನೆಗೆ ಹೇಳಿ ಇಂತಲ್ಲಿ ಹೋಗ್ತೀನಿ ಅಂತ ಹೇಳಿ ಹೋಗ್ರಿ, ಅರ್ಥ ಆಯ್ತಾ? ಹೇಳಿ ಹೋದ್ರೆ ಒಳ್ಳೇದಾಗ್ತದೆ ಅಂತ ನಮಗೆ ಅನ್ಸುತ್ತೆ. ಆದ್ರಿಂದ ತಾವೆಲ್ಲ ನಮ್ಮ ಸರ್ಕಾರ ಇರೋದು ನಿಮ್ಮ ಮಹಿಳೆಯರಿಗೆ ಶಕ್ತಿ ಕೊಡೋಂಥದ್ದು, ಅವ್ರಿಗೆಲ್ಲ ಬಹಳ ಶಕ್ತಿವಂತವಾಗಿರುವಂತ ಹೇಳಿ ಅಂತ ಯೋಜನೆ ಮಾಡ್ಕೊಂಡಿದ್ವಿ. ತಾವೆಲ್ಲ ದಯವಿಟ್ಟು ಆ ಯೋಜನೆಗಳೆಲ್ಲ ಮಾಡಿಕೊಂಡು ಸಮಾಜ.
ಗೌರವಾನ್ವಿತ ಶಾಸಕರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಮಹಿಳೆಯರೇ, ಬಹಳ ಮುಖ್ಯವಾಗಿ ಇದು ತಾಲೂಕು ಮಟ್ಟದ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ. ಇಲ್ಲಿ ಬಂದಿರುವಂಥದ್ದು ಆಯ್ದ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರುಗಳು ಮಾತ್ರ ಇಲ್ಲಿ ಬಂದಿರ್ತಾರೆ. ಇಲ್ಲಿ ಸುಮಾರು 2-2,500 ಸ್ವಸಹಾಯ ಸಂಘಗಳಿವೆ. ಸುಮಾರು 20-25 ಸಾವಿರ ಸದಸ್ಯರುಗಳು ಈ ತಾಲೂಕಿನಲ್ಲಿ ನಮ್ಮ ಸ್ವಸಹಾಯ ಸಂಘಗಳಲ್ಲಿ ಇದ್ದಾರೆ. ಆದರೆ ಎಲ್ಲ ಸದಸ್ಯರುಗಳಿಗೆ ಈ ಕಾರ್ಯಕ್ರಮದಲ್ಲಿ ಬರಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಇಲ್ಲಿ ಕೇವಲ 25 ಕೇಂದ್ರಗಳ 125 ಸಂಘದ ಸದಸ್ಯರುಗಳು, ಸುಮಾರು 125 ಕೇಂದ್ರದ ಸದಸ್ಯರುಗಳನ್ನು ಮಾತ್ರ ಈ ಕೇಂದ್ರ ಸದಸ್ಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಎಲ್ರಿಗೂ ಈ ಒಂದು ಭಾಗ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ಸಿಗ್ಲಿಲ್ಲ. ಹಾಗಾಗಿ ಬಂದಂತಹ ನೀವು ಇವತ್ತೇನು ಕಾರ್ಯಕ್ರಮ ನಡೆಯುತ್ತದೆ, ಬಹಳ ಮುಖ್ಯವಾಗಿ ಇವತ್ತು ಮಹಿಳಾ ವಿಚಾರಗೋಷ್ಠಿ, ಇಲ್ಲಿಯ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಆಗಮಿಸಿ ಅವರು ನಿಮಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಅದರೊಟ್ಟಿಗೆ ಅವರು ಮಾಹಿತಿ ನೀಡಿದಾಗ ನಿಮ್ಮಲ್ಲಿರುವಂತಹ ಏನಾದರೂ ಸಂಶಯಗಳು ಅಥವಾ ನಿಮ್ಗೆ ಏನಾದರೂ ಪ್ರಶ್ನೆಗಳು ಇದ್ದಲ್ಲಿ ನೇರವಾಗಿ ಅವರಲ್ಲಿ ಆ ಪ್ರಶ್ನೆಗಳನ್ನ ಕೇಳಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬೋದು. ಅದಕ್ಕೆ ನಿಮ್ಮ ಪ್ರಶ್ನೆಗೆ ಸೂಕ್ತವಾದಂತಹ ವಿಚಾರಗಳನ್ನು ಅವರು ತಿಳಿಸ್ಬೋದು. ಅಂದ್ರೆ ಇದು ಸಮಾವೇಶ ಅಂತ ಹೇಳಿದ್ರೆ ಇದು ಸಮಾವೇಶ ಕೇವಲ ಉದ್ಘಾಟನೆಯಲ್ಲಿ ಮಾತ್ರ, ಆ ಬಳಿಕ ಇದೊಂದು ವಿಚಾರಗೋಷ್ಠಿ, ಒಂದು ರೀತಿಯಿಂದ ಸಂವಾದ ಕಾರ್ಯಕ್ರಮ. ಇದು ಸಮಾವೇಶ ಅಂತ ಹೇಳಿದ್ರೆ ಒನ್ ವೇ ಆಗುತ್ತೆ. ಆದ್ರೆ ಉದ್ಘಾಟನಾ ಕಾರ್ಯಕ್ರಮ ಮುಗ್ದ ನಂತರ ತಕ್ಷಣ ಅದೊಂದು ಸಂವಾದ ಕಾರ್ಯಕ್ರಮವಾಗಿ ಪರಿವರ್ತನೆ ಆಗ್ತದೆ. ನಿಮ್ಮ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನ ಅವರು ಪರಿಹರಿಸುವಂತಹ ಒಂದು ವೇದಿಕೆಯನ್ನು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ನಿಮ್ಗೆ ಒದಗಿಸಿಕೊಟ್ಟಿದೆ. ಇದು ಯಾವಾಗ್ಲೂ ಈ ಅವಕಾಶಗಳು ಸಿಗೋದಿಲ್ಲ, ಕೇವಲ ವರ್ಷಕ್ಕೊಂದು ಸಲ ಮಾತ್ರ ಇಂಥ ಅವಕಾಶಗಳು ನಿಮ್ಗೆ ಸಿಗ್ತದೆ. ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಅದರಲ್ಲಿ ಮಹಿಳಾ ಕಾರ್ಯಕ್ರಮ ಈ ಜ್ಞಾನ ವಿಕಾಸ ಕೇಂದ್ರ ಕೂಡ ಒಂದು. ಇವತ್ತು ಪೂರಕ ನಿಮ್ಮ ಸ್ವಸಹಾಯ ಸಂಘಗಳ ಸದಸ್ಯರುಗಳಿಗೆ ಪೂರಕವಾಗಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಸ್ವ ಉದ್ಯೋಗಕ್ಕೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಒತ್ತು ಕೊಡ್ತಾ ಇದೆ. ಸುಮಾರು ಒಬ್ಬ ಸದಸ್ಯರಿಗೆ ಸ್ವ ಉದ್ಯೋಗಕ್ಕಾಗಿ ನಾವು ಇವತ್ತೇನು ಸಿಡ್ಬಿ ಸಂಸ್ಥೆಯಿಂದ ಸಾಲವನ್ನ ಕೊಡ್ತಾ ಇದ್ದೇವೋ, ಒಬ್ಬ ಮಹಿಳೆಗೆ 5 ಲಕ್ಷದವರೆಗೆ ಸಾಲವನ್ನ ತಗೊಂಡು ಸ್ವ ಉದ್ಯೋಗವನ್ನ, ಕೃಷಿಯೇತರ ಸ್ವ ಉದ್ಯೋಗವನ್ನ ಮಾಡುವಂತ ಅವಕಾಶ ಇದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಮಹಿಳೆಯರು ಎಲ್ಲರೂ ಶಕ್ತರೇ, ಆದ್ರೆ ಅವರಿಗೆ ಸರಿಯಾದ ವೇದಿಕೆಗಳು ಸಿಗದೇ ಇದ್ದಾಗ ಅವರ ಏನು ಆಸೆಗಳಿದೆ, ಅವರೇನು ಕನಸುಗಳಿದೆ, ಅವರ ಆಸೆ ಕನಸುಗಳನ್ನ ಈಡೇರಿಸಲಿಕ್ಕೆ ಸಮರ್ಪಕವಾದಂತಹ ಅವಕಾಶಗಳು ಅಥವಾ ವೇದಿಕೆಗಳು ಅವರಿಗೆ ಸಿಕ್ಕಿರುವುದಿಲ್ಲ. ಇವತ್ತು ಈ ಸ್ವಸಹಾಯ ಸಂಘಗಳ ಮೂಲಕ ಅವರಿಗೆ ಸ್ವಉದ್ಯೋಗವನ್ನ ಮಾಡಲಿಕ್ಕೆ ಆಸಕ್ತರಿದ್ದಲ್ಲಿ ಮತ್ತು ಅವಕಾಶ ಇದ್ದಲ್ಲಿ ಸ್ವಸಹಾಯ ಸಂಘದ ಮೂಲಕ ಗ್ರಾಮಾಭಿವೃದ್ಧಿ ಯೋಜನೆ ಸ್ವಉದ್ಯೋಗಕ್ಕೆ ಸಾಲವನ್ನ ಕೊಟ್ಟು ಅದರಲ್ಲಿ ಅವರನ್ನ ಶಕ್ತರನ್ನಾಗಿ ಮಾಡುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಕೆಲಸಗಳು ಆಗ್ತಾ ಇದೆ. ಎಲ್ಲ ಕಡೆ ಕೂಡ ಬಹಳ 100ಕ್ಕೆ 100 ಯಶಸ್ವಿಯಾಗಿ ಮಹಿಳೆಯರು ಸ್ವಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವರ ಪ್ರತಿಭೆಗಳನ್ನ ತೋರ್ಪಡಿಸಲಿಕ್ಕೆ ಇವತ್ತು ಈ ಒಂದು ಅವಕಾಶ ಬಹಳಷ್ಟು ಕಡೆಗಳಲ್ಲಿ ಸಮಾವೇಶ ಅಥವಾ ವಿಚಾರಗೋಷ್ಠಿ ಆದ ನಂತರ ಮಹಿಳೆಯರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆ. ಬಹುಶಃ ಅದನ್ನ ಕೂಡ ತೋರ್ಪಡಿಸಲಿಕ್ಕೆ ಒಂದು ಬಹಳ ಒಳ್ಳೆಯ ಅವಕಾಶವನ್ನು ಈ ವೇದಿಕೆ ಕಲ್ಪಿಸಿಕೊಟ್ಟಿದೆ. ಇವತ್ತು ಸ್ವಉದ್ಯೋಗ ಮಾತ್ರ ಅಲ್ಲ, ಇವತ್ತು ಸ್ವಸಹಾಯ ಸಂಘಗಳ ಸದಸ್ಯರುಗಳ ಮಕ್ಕಳು ಅವರು ಉನ್ನತ ಶಿಕ್ಷಣವನ್ನ ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಸುಜ್ಞಾನ ನಿಧಿ ಶಿಷ್ಯ ವೇತನವನ್ನ, ಸ್ಕಾಲರ್ಶಿಪ್ ಅನ್ನ ನಾವು ಕೊಡ್ತಾ ಇದ್ದೇವೆ. ಈ ವರ್ಷ ಗ್ರಾಮಾಭಿವೃದ್ಧಿ ಯೋಜನೆ 28,000.